ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ PH Naikodi.
ಬೃಹತ್ ಮಟ್ಟದ ಹೋರಾಟದಲ್ಲಿ ಸಮಸ್ತ ಅನ್ನದಾತ ರೈತ ಬಾಂಧವರಿಗೆ ಕರ್ನಾಟಕ ರಾಜ್ಯ ರೈತ ಸಂಘದ ರಾಜ್ಯ ಕಾರ್ಯದರ್ಶಿ ಶ್ರೀ ಬಸವರಾಜ ಸಿ. ಕೋರಿ ಮುತ್ತಗಾರವರ ಹಾರ್ದಿಕ ನಮಸ್ಕಾರಗಳು. ಕರ್ನಾಟಕ ರಾಜ್ಯ ರೈತ ಸಂಘದ ವತಿಯಿಂದ ಕಲಬುರ್ಗಿ ಜಿಲ್ಲೆ ಶಾಹಾಬಾದ್ ತಾಲೂಕು ಬಂಕುರ ರಾಜ್ಯ ಹೆದ್ದಾರಿಯಲ್ಲಿ ಬೃಹತ್ ಮಟ್ಟದ ಹೋರಾಟ ಅಳವಡಿಸಲಾಗಿದೆ. ಇದು ನಮ್ಮೆಲ್ಲ ರೈತರ ಉಳಿವು ಅಳಿವಿನ ಪ್ರಶ್ನೆಯಾಗಲಿಲ್ಲ. ನನ್ನೆಲ್ಲ ಆತ್ಮೀಯ ರೈತ ಬಾಂಧವರು ಈ ಹೋರಾಟದಲ್ಲಿ ತಪ್ಪದೇ ಭಾಗವಹಿಸಿ ಸಂಘಟಿತ ಶಕ್ತಿಯನ್ನು ಪ್ರದರ್ಶಿಸಬೇಕೆಂದು ವಿನಮ್ರವಾಗಿ ಮನವಿ ಮಾಡಿಕೊಳ್ಳುತ್ತೇನೆ. ನಮ್ಮ ಹಕ್ಕುಗಳಿಗಾಗಿ, ನಮ್ಮ ಭವಿಷ್ಯಕ್ಕಾಗಿ ಎಲ್ಲರೂ ಒಂದಾಗಿ ಹೋರಾಟಕ್ಕೆ ಬರೋಣ. ತಪ್ಪದೇ ಬನ್ನಿ, ಹೋರಾಟ ಯಶಸ್ವಿಗೊಳಿಸೋಣ.
ಸಮಸ್ತ ರೈತ ಬಾಂಧವರಿಗೆಲ್ಲರಿಗೂ ಶರಣು ಶರಣಾರ್ಥಿ. ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆಯ ಚಿನ್ನಪ್ಪ ಪೂಜಾರಿಯವರ ಬಣದ ನೇತೃತ್ವದಿಂದ ಕಲಬುರಗಿ ಜಿಲ್ಲೆ ಶಾಹಾಬಾದ್ ತಾಲೂಕಿನ ಬಂಕೂರ್ ರಾಜ್ಯ ಹೆದ್ದಾರಿಯಲ್ಲಿ SBI bank ಆವರಣದ ಎದುರುಗಡೆ ಒಂದು ಬೃಹತ್ ಮಟ್ಟದ ಹೋರಾಟವನ್ನು ಹಮ್ಮಿಕೊಂಡಿರ್ತಕ್ಕಂಥ ಪ್ರತಿಯಾಗಿ ಹೋರಾಟದ ವಿಷಯ ಕುರಿತು ಏನಪ್ಪ ಅಂತಂದರೆ, ಈಗಾಗಲೇ ನಾವು ಮಾಧ್ಯಮದವರ ಮುಖಾಂತರ ನಾವು ರೈತರಿಗೆ ಆಗಿರ್ತಕ್ಕಂಥ ಮೋಸವನ್ನು ನಾವು ಬಹಿರಂಗಪಡಿಸಿದ್ದೇವೆ. ಚಿಂಚೋಳಿಯ ಶುಗರ್ ಫ್ಯಾಕ್ಟ್ರಿ ಯತ್ನಾಲ್ ಕಾರ್ಖಾನೆಯವರು ರೈತರಿಗೆ ತೂಕದಲ್ಲಿ ಮೋಸವನ್ನು ಮಾಡ್ತಾ ಇರತಕ್ಕಂಥ ಒಂದು ಪ್ರತಿ ಮತ್ತು ಸಿದ್ಧಶ್ರೀ ಯತ್ನಾಲ್ ಫ್ಯಾಕ್ಟ್ರಿಯವರು ಈಗಾಗಲೇ ರೈತರಿಗೆ 2500 ರೂಪಾಯಿ ಕೊಡ್ತಾ ಇದ್ದಾರೆ ಕಬ್ಬಿನ ಒಂದು ದರವನ್ನು. ಉಳಿದಿರ್ತಕ್ಕಂಥ ಅಮೌಂಟು ಯಾವ ಥರ ಕೊಡ್ತಾರೆ ಅಂತಕ್ಕಂಥದ್ದು ಗೊತ್ತಿಲ್ಲ. ಅದು ಒಂದು ಪ್ರತಿಯಾಗಿ ರೈತರಿಗೆ ಸರ್ಕಾರದಿಂದ ಬರಬೇಕಾದಂತಹ ಪರಿಹಾರವನ್ನು ಕೂಡ ನೇರವಾಗಿ ಬರ್ತಾ ಇಲ್ಲ, ಅದು ಒಂದು ಪ್ರತಿ. ಮತ್ತು ಕಲ್ಯಾಣ ಕರ್ನಾಟಕ ಭಾಗಕ್ಕೆ ರಾಜ್ಯ ಸರ್ಕಾರ ಮಲತಾಯಿ ಧೋರಣೆಯನ್ನು ತೋರ್ತಕ್ಕಂಥದ್ದು ಮತ್ತು ರೈತರಿಗೆ ವಿದ್ಯುತ್ ಸಮರ್ಪಕ ದಿನದ 24 ಗಂಟೆ ಪೂರೈಸುವಂಥ ಒಂದು ನಿಟ್ಟಿನಲ್ಲಿ ಮತ್ತು ರೈತರ ತೋಟದ ಮನೆಗೆ ರಾತ್ರಿ ವೇಳೆ ಅಂದರೆ ಲೈಟ್ ಕರೆಂಟನ್ನು ಪೂರೈಸುವ ಒಂದು ನಿಟ್ಟಿನಲ್ಲಿ ಬಂಕೂರ್ ರಾಜ್ಯ ಹೆದ್ದಾರಿ ಪ್ರಯುಕ್ತವಾಗಿ ನಾವು ಹೋರಾಟವನ್ನು ಹಮ್ಮಿಕೊಡ್ತಕ್ಕಂಥದ್ದು. ಈ ಒಂದು ಹೋರಾಟಕ್ಕೆ ಸಮಸ್ತ ರೈತ ಬಾಂಧವರೆಲ್ಲರೂ ಸಹಕಾರ ಕೊಡಿ. ತಾವು ಅನ್ಯತಾ ಭಾವಿಸದೆ ಯಾವುದೇ ಸಂಘಟನೆ ಆಗಿರ್ಬೋದು, ಯಾವುದೇ ಪಕ್ಷದವರಾಗಿರ್ಬೋದು, ಇಲ್ಲಿ ಪಕ್ಷ ಭೇದ ಭಾವ ಅಂತಕ್ಕಂಥದ್ದು ಮರೆತು ನಾವೆಲ್ಲರೂ ರೈತ ಕುಲವನ್ನು ಉಳಿಬೇಕಾದ್ರೆ, ರೈತರ ಒಂದು ಏಳಿಗೆ ಆಗಬೇಕಾದ್ರೆ ಒಗ್ಗಟ್ಟಿನಿಂದ ನಾವು ಹೋರಾಟ ಮಾಡಿದ್ರೆ ಮಾತ್ರ ಒಂದು ರೈತರಿಗೆ ಒಳ್ಳೆಯದಾಗುತ್ತೆ ಅಂತಕ್ಕಂಥ ನಿಟ್ಟಿನಲ್ಲಿ ನಾನು ಇವತ್ತು ತಮ್ಮೆಲ್ಲರಲ್ಲಿ ಕಳಕಳಿಯ ಮನವಿಯನ್ನು ಮಾಡ್ಕೊತಾ ಇದ್ದೀನಿ. ಇದು ರೈತರ ಏಳಿಗೆಗಾಗಿ, ಇದು ರೈತರ ಒಂದು ಬದುಕಿನ ಪ್ರಶ್ನೆ, ರೈತರ ಉಳಿವಿನ ಪ್ರಶ್ನೆ, ರೈತರ ಅಳಿವಿನ ಪ್ರಶ್ನೆ ಅಂತಕ್ಕಂಥದ್ದನ್ನು ನಾನು ಹೇಳ್ತೇನೆ. ನಮ್ಮ ಒಂದು ಹೋರಾಟದ ಮುಖಾಂತರ ಈ ಭಾಗದಲ್ಲಿ ನಮ್ಮ ರೈತರಿಗೆ ಆಗಿರ್ತಕ್ಕಂಥ ಅನ್ಯಾಯವನ್ನು ನಾವು ಖಂಡಿಸ್ತಕ್ಕಂಥದ್ದು, ನಾವು ರೈತರಿಗೆ ಒಂದು ನ್ಯಾಯವನ್ನು ಒದಗಿಸಿಕೊಡ್ತಕ್ಕಂಥ ನಿಟ್ಟಿನಲ್ಲಿ ನಾವು ಹೋರಾಟ ಮಾಡಬೇಕಾಗಿದೆ. ಹಾಗಾಗಿ ಕಳಕಳಿಯಿಂದ ತಮ್ಮೆಲ್ಲರಲ್ಲಿ ಮನವಿಯನ್ನು ಮಾಡ್ಕೊತಾ ಇದ್ದೀನಿ. ಈ ಹೋರಾಟಕ್ಕೆ ತಾವೆಲ್ಲರೂ ಬನ್ನಿ, ಎಲ್ಲರನ್ನ ಕರಿತನ್ನಿ ಅಂತಕ್ಕಂಥದ್ದು ನಾನು ಹೇಳ್ತೀನಿ. ಮತ್ತೊಮ್ಮೆ ನಾನು ಸ್ಪಷ್ಟವಾಗಿ ಹೇಳ್ತಿದ್ದೀನಿ, ನಾಳೆ ಬರುವಂಥ ಸೋಮವಾರ 15ನೇ ತಾರೀಕು ಕಲಬುರಗಿ ಜಿಲ್ಲೆ ಶಾಹಾಬಾದ್ ತಾಲೂಕಿನ ಬಂಕೂರ್ ರಾಜ್ಯ ಹೆದ್ದಾರಿ SBI bank ಎದುರುಗಡೆ ಈ ಹೋರಾಟವನ್ನು ಹಮ್ಮಿಕೊಂಡಿರತಕ್ಕಂಥದ್ದು. ತಾವೆಲ್ಲರೂ ಬನ್ನಿ, ಇನ್ನೊಬ್ಬರನ್ನು ಕರಿತನ್ನಿ ಅಂತಕ್ಕಂಥದ್ದು. ಹೋರಾಟವನ್ನು ಯಶಸ್ವಿಗೊಳಿಸೋಣ. ಜೈ ಜವಾನ್, ಜೈ ಕಿಸಾನ್.